ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. 6ನೇ ಪಾಯಿಂಟ್ನಲ್ಲಿ ಸಿಕ್ಕ ಮೂಳೆ ಇದೀಗ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಧರ್ಮಸ್ಥಳದಲ್ಲಿ ಇಂದು ಕೂಡ ಉತ್ಖನನ ಮುಂದುವರಿಯಲಿದೆ. FSL ಟೆಸ್ಟ್ನಲ್ಲಿ ಬಯಲಾಗುತ್ತಾ ಹಾಗಾದ್ರೆ ಬುರುಡೆ ರಹಸ್ಯ ಅನ್ನುವಂತ ಪ್ರಶ್ನೆ ಸದ್ಯ ಮೂಡ್ತಾ ಇದೆ. ಧರ್ಮಸ್ಥಳದಲ್ಲಿ ಬುರುಡೆ ರಹಸ್ಯ ಬೆನ್ನತ್ತಿದೆ SIT ತಂಡ. ಸತತ 3 ದಿನಗಳಿಂದಲೂ ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಧರ್ಮಸ್ಥಳದ ಅಸಹಜ ಸಾವಿನ ಮೇಲೆ SIT ತಂಡ ಹದ್ದಿನ ಕಣ್ಣಿಟ್ಟದೆ. ಧರ್ಮಸ್ಥಳ ತಲೆ ಬುರುಡೆ ಪ್ರಕರಣ ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ದಿನದಿಂದ ದಿನಕ್ಕೆ ಪ್ರಕರಣ ಬಿಗ್ ಟ್ವಿಸ್ಟ್ ಪಡಿತಾ ಇದ್ದು, ಸತ್ಯ ಬಯಲಾಗುತ್ತಾ ಅನ್ನುವಂತಹ ಕುತೂಹಲ ಕೆಲವು ಜನರಲ್ಲಿ ಹೆಚ್ಚಾಗ್ತಾ ಇದೆ. ಅನಾಮಿಕ ಹಾಗೆ ದೂರುದಾರ ತೋರಿಸಿದ 13 ಸ್ಥಳಗಳಲ್ಲಿ ಉತ್ಖನನ ಕಾರ್ಯವನ್ನ ನಡೆಸಲಾಗ್ತಾ ಇದ್ದು, ಇವತ್ತು ನಿನ್ನೆಯೂ ಕೂಡ ಆ ಒಂದು ಉತ್ಖನನ ಕಾರ್ಯವನ್ನ ಮಾಡಲಾಗಿದೆ. ಧರ್ಮಸ್ಥಳ ಕೇಸ್ ಒಂದು ರೀತಿ ನಿರ್ಣಾಯಕ ಹಂತವನ್ನ ತಲುಪಿದ್ದು, ಆತ 13 ಸ್ಥಳಗಳನ್ನ ಏನು ಗುರುತಿಸಿದ್ದ ಬಳಿಕ ಶುರುವಾದಂತಹ ಉತ್ಖನನ ಕಾರ್ಯದ 2 ದಿನಗಳು ಕೂಡ ಯಾವುದೇ ಕಳೆಬರ ಸಿಕ್ಕಿರಲಿಲ್ಲ. ಮೊದಲನೆಯ ದಿನ, ನಂತರದಲ್ಲಿ ನಿನ್ನೆ ಕೆಲವು ಮೂಳೆಗಳು ಸಿಕ್ಕಿದೆ ಅನ್ನೋದಾಗಿ ಮಾಹಿತಿ ದೊರೆತಿದ್ದು, ಸದ್ಯ ಅದನ್ನ FSLಗೆ ರವಾನೆ ಮಾಡಲಾಗಿದೆ. ಆ ವರದಿಯಲ್ಲಿ ಏನು ಬರುತ್ತೆ ಮಾಹಿತಿ ಅನ್ನೋದು ಸದ್ಯ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು SIT ತನಿಖೆ ಇದೀಗ ಮತ್ತಷ್ಟು ಗಂಭೀರ ಸ್ವರೂಪವನ್ನ ಪಡೆದುಕೊಂಡಿದೆ. ತಾನೇ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿ ಅನಾಮಿಕ ಹೇಳಿಕೆಯನ್ನ ನೀಡಿ ದೂರು ಕೊಟ್ಟಿದ್ದ ನಂತರದಲ್ಲಿ ಸರ್ಕಾರ SITಯನ್ನ ರಚನೆ ಮಾಡಿ ತನಿಖೆಯನ್ನ ಕೂಡ ಆರಂಭಿಸಿದೆ. ಇನ್ನು ಆತ ತೋರಿಸಿದ ಜಾಗದಲ್ಲೇ ಸದ್ಯ ಕಳೆಬರ ಸಿಕ್ಕಿದ್ದು, ಇದೀಗ SIT ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಇನ್ನು ಅನಾಥ ಶವಗಳನ್ನ ಹೂತಿದ್ದ ಬಗ್ಗೆ ವರದಿ ಕೊಡಿ ಅನ್ನೋದಾಗಿಯೂ ಕೂಡ SIT team ಹೇಳಿರುವಂತದ್ದು. 1985ರಿಂದ 2000ದವರೆಗೂ ಅನಾಥ ಶವಗಳ ಹೂತಿರೋದ್ರ ಬಗ್ಗೆ ವರದಿ ನೀಡುವಂತೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಗೆ SIT ತಂಡ ಸೂಚನೆ ನೀಡಿದೆ. ಅನಾಥ ಶವಗಳನ್ನ ಎಲ್ಲೆಲ್ಲಿ ಹೂತಿಡಲಾಗಿದೆ, ಯಾವ ಸಂದರ್ಭದಲ್ಲಿ ಎಷ್ಟು ಶವ ಹೂತಲಾಗಿದೆ ಅನ್ನುವಂತಹ ವರದಿಯನ್ನ ಕೇಳಿದೆ SIT ತಂಡ. ಹಾಗಾಗಿ ಧರ್ಮಸ್ಥಳದಲ್ಲಿ ರುದ್ರಭೂಮಿ ಮಂಜೂರಾಗಿದ್ದು ಯಾವಾಗ, ಅದಕ್ಕೂ ಮೊದಲು ಕಂದಾಯ ಇಲಾಖೆಯಿಂದ ಯಾವ ಸ್ಥಳಗಳಲ್ಲಿ ಹೆಣಗಳನ್ನ ಹೂಡಿರಲಾಗ್ತಾ ಇತ್ತು ಅನ್ನೋದಾಗಿಯೂ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಈ ಕುರಿತಂತೂ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶಂಶೀರ್ ಬುಡೋಳಿ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಶಂಶೀರ್, ಇನ್ನು ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟಂತ ಪ್ರಕರಣ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಅದರಲ್ಲೂ ಕೂಡ ನಿನ್ನೆ ನಡೆದಿರ್ತಕ್ಕಂತಹ ಉತ್ಖನನ ಕಾರ್ಯದಲ್ಲಿ ಕೆಲವೊಂದಿಷ್ಟು ಮೂಳೆಗಳು ಸಿಕ್ಕಿದ್ದು FSLಗೆ ರವಾನೆಯಾಗಿದ್ದು, ಅದರಿಂದ ವರದಿ ಯಾವಾಗ ಕೈ ಸೇರಲಿದೆ, ಇವತ್ತು ಯಾವಾಗ ಈ ಒಂದು ಉತ್ಖನನ ಕಾರ್ಯ ಆರಂಭ ಆಗಲಿದೆ?
ಹೌದು ದಿವ್ಯಾ, ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮದ ನಿನ್ನೆ ಆರನೇ ಗುಂಡಿಯಲ್ಲಿ 12 ಮೂಳೆ ಪತ್ತೆಯಾಗಿತ್ತು. ಇದನ್ನ ಈಗಾಗಲೇ ಈ ನೂರಾರು ಶವಭೂತ ಆರೋಪಕ್ಕೆ ಸಂಬಂಧಿಸಿದಂತೆ ನಿನ್ನೆ ಮೂರನೇ ದಿನ ಕಾರ್ಯಾಚರಣೆ ನಡೆಯಿತು. ಇವತ್ತು ಶುಕ್ರವಾರ ನಾಲ್ಕನೇ ದಿನದ ಕಾರ್ಯಾಚರಣೆ ನಡೆಯುತ್ತೆ. ನಿನ್ನೆ ಮೂರನೇ ದಿನದ ಕಾರ್ಯಾಚರಣೆ ವೇಳೆ ಮಹತ್ತರವಾದಂತಹ ತಿರುವು ಲಭ್ಯವಾಗಿತ್ತು. ಇಂದು ಏಳನೇ ಗುಂಡಿಯನ್ನ ಅಗೆಯೋಕೆ ಸಿದ್ಧತೆ ಮಾಡಲಾಗಿರುವಂತದ್ದು. ಜೊತೆಗೆ ಮುಖ್ಯವಾಗಿ ನಿನ್ನೆ ಆರನೇ ಗುಂಡಿಯಲ್ಲಿ ಮಾನವನ ಒಟ್ಟು 12 ಮೂಳೆಗಳು ಪತ್ತೆಯಾಗಿದೆ. ಇವುಗಳನ್ನ ಹೆಚ್ಚಿನ ತನಿಖೆಗಾಗಿ ವೈಜ್ಞಾನಿಕ ರೀತಿಯಲ್ಲಿ ಸಂಗ್ರಹಿಸಿ ಇಡಲಾಗಿರುವಂತದ್ದು. FSL ಗೆ ಅದು ರವಾನೆ ಆಗಿರುವಂತದ್ದು. ಕೆಲ ದಿನಗಳಲ್ಲಿ ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗಬಹುದು, ಕೆಲ ದಿನಗಳಲ್ಲಿ ಅದರ ವರದಿ ಬರಬಹುದು. ಜೊತೆಗೆ ಈ ಮುಖ್ಯವಾಗಿ ಇವತ್ತು ಕೂಡ ಏಳನೇ ಗುಂಡಿಯನ್ನ ಅಗೆಯೋಕೆ ಸಿದ್ಧತೆ ಮಾಡಲಾಗಿದ್ದು, ಅದು ಕೆಲ ಗಂಟೆಗಳಲ್ಲೇ ಅದು ಆ ಒಂದು ಕಾರ್ಯಾಚರಣೆ ನಡೆಯುತ್ತೆ. ಹೀಗಾಗಿ ನಿನ್ನೆ ಒಂದು ಮಹತ್ತರವಾದಂತಹ ಒಂದು ಏನು ಅವಶೇಷಗಳು ಸಿಕ್ಕ ಕಾರಣ ಇವತ್ತಿನ ಒಂದು ಕಾರ್ಯಾಚರಣೆ ಕೂಡ ಬಹಳಷ್ಟು ಕುತೂಹಲ ಮೂಡಿಸಿದೆ. ಇಂದು ಕೂಡ ಏನಾದ್ರೂ ಕಾರ್ಯಾಚರಣೆ ವೇಳೆ ಏನಾದ್ರೂ ಅವಶೇಷಗಳು ಸಿಗಬಹುದಾ, ಈ ರೀತಿಯಾದಂತಹ ನಿರೀಕ್ಷೆ ಕೂಡ ಎಲ್ಲರಲ್ಲಿ ಇರುವಂತದ್ದು ದಿವ್ಯಾ.
ಓಕೆ, thank you Shamsheer ನಿಮ್ಮೆಲ್ಲ ಮಾಹಿತಿಗಾಗಿ.